ಶಶಿಧ್ವನಿ ವೀಕ್ಷಕರಲ್ಲಿ ಒಂದು ಇವತ್ತಿನ ಒಂದು ಸಮಾಜದಲ್ಲಿ ನಾವು ತುಂಬಾ ಜನಕ್ಕೆ ನೋಡ್ತೀವಿ, ಒಬ್ಬೊಬ್ರು ಜೀವನೋಪಾಯಕ್ಕೆ ಒಂದೊಂದು ರೀತಿಯ ಆ, ಬದುಕನ್ನ ಆ, ಬದುಕಲಿಕ್ಕೆ ಒಂದೊಂದು ರೀತಿಯ ಕಾಯಕವನ್ನ ಮಾಡಿಕೊಂಡು ನಾವು ಜೀವನ ಸಾಗಿಸ್ತಾ ಇರ್ತೀವಿ. ಆ, ಇವತ್ತು ನಾನು ಶಿವಮೊಗ್ಗಕ್ಕೆ ಬಂದಿದ್ದೆ. ಬಂದಾಗ ಆ, ತುಂಬಾ ದಿನದಿಂದ ನಾನು ಈ ಕೆಲವೊಂದು ಸಾರಿ ಶಿವಮೊಗ್ಗಕ್ಕೆ ಬಂದಾಗ ಆ, ನಾನು ಈ ರಸ್ತೆನಲ್ಲಿ ಏನು K S R T C ಮತ್ತು ಖಾಸಗಿ ಬಸ್ ಬಸ್ ನಿಲ್ದಾಣದಿಂದ ಇದು ಅಮೀರ್ ಅಹಮದ್ ಸರ್ಕಲ್ಲಿಗೆ ಹೋಗುವ ದಾರಿ, ಅಂದ್ರೆ ಗಾಂಧಿ ಬಜಾರ್ಗೆ ಹೋಗುವ ಒಂದು ರಸ್ತೆ. ಈ ರಸ್ತೆಯ ಇಕ್ಕೆಲದಲ್ಲಿ ಪಕ್ಕದಲ್ಲಿ ಏನು ವಾಕ್ಪಾತ್ ಇದೆ, ಆ ಆ ವಾಕ್ಪಾತಲ್ಲಿ ಒಬ್ಬರು ಅಮ್ಮ ಆ ಇಸ್ತ್ರಿ ಮಾಡ್ತಾ ಇರ್ತಾರೆ. ನಾನು ತುಂಬಾ ದಿನದಿಂದ ಇವರನ್ನ ಅಬ್ಸರ್ವ್ ಮಾಡ್ತಾ ಇದ್ದೆ. ಇವತ್ತು ಯಾಕೋ ಆ ಇವರನ್ನ ಮಾತಾಡಿಸ್ಬೇಕು ಅಂತೇಳಿ ಬಂದಿದ್ದೀನಿ. ನನ್ನ ಹೆಸರು ಶಶಿಕಾಂತ್ ಅಂತೇಳಿ. ಆ ತುಂಬಾ ಆ, ಬೇಸರ ಆಗ್ತದೆ. ಮತ್ತೆ ಅವರು ನೋಡಿ, ಆ ಅರವತ್ತ ವಯಸ್ಸು ಎಷ್ಟಮ್ಮ? ಅರವತ್ತೆರಡು ವರ್ಷ ಅವರಿಗೆ. ಹೆಸರು ಕಮಲಮ್ಮ ಅಂತೇಳಿ, ಅರವತ್ತೆರಡು ವರ್ಷ. ಇದೇ ದಾರಿನಲ್ಲಿ ಅವರು ಸುಮಾರು ಒಂದು ಎಷ್ಟನೇ ಇಸ್ವಿನಲ್ಲಿ ತಾವು ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಈ ಅಮ್ಮ ಅಂದ್ರೆ ಇವರ ಯಜಮಾನರು ಇದೇ ಜಾಗದಲ್ಲಿ ಇಸ್ತ್ರಿ ಮಾಡಿಕೊಂಡು ಇದ್ದವರು. ಆ ನೋಡಿ, ಸ್ವಾಭಿಮಾನ ಬದುಕು ಅಂದ್ರೆ ಯಾವ ರೀತಿ ಇರತ್ತೆ ಅನ್ನೋದು ನಾವು ಇವರನ್ನು ನೋಡಿ ಕಲಿಬೇಕು. ಆ ಇವತ್ತಿನ ಕಾಲಮಾನದ ಆ ಏನು ಯುವಕರಿರ್ಬೋದು, ಆ ಯುವತಿಯರಿರ್ಬೋದು, ಆ ನೋಡಿ ಇವತ್ತು ಯಾವ ಕೆಲಸನೂ ನಮಗೆ ಆ ಆ ಕೆಲಸ ಮಾಡಬಾರ್ದು, ಈ ಕೆಲಸ ಮಾಡಬಾರ್ದು ಅಂತಲ್ಲ. ಆದ್ರೆ ಇವತ್ತು ಅರವತ್ತ ಅರವತ್ತ ಐದರ ಆಸುಪಾಸಿನ ಈ ಕಮಲಮ್ಮ ಇವತ್ತು ಸ್ವಾಭಿಮಾನದಿಂದ ಬದುಕನ್ನ ಆ, ಸಾಗಿಸ್ತಿದ್ದಾರೆ. ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ. ಆ, ಅವರನ್ನು ಒಮ್ಮೆ ಮಾತಾಡ್ಸೋಣ. ಆ, ಮಾತಾಡಿಸಿ ಅವರ ಬದುಕಿನಲ್ಲಿ ಆಗ್ತಕ್ಕಂಥ ಅಂದ್ರೆ ಸಂದರ್ಭಗಳು ಯಾವ ರೀತಿ, ಹೇಗೆ, ಏನು, ಆ ಅವರನ್ನೇ ಮಾತಾಡ್ಸೋಣ ವೀಕ್ಷಕರೇ. ಅಮ್ಮ, ನಿಮ್ಮ ಹೆಸರು?
ಕಮಲಮ್ಮ.
ತಾವು ಎಲ್ಲಿ ವಾಸ ಮಾಡಿದ್ದೀರಿ ಶಿವಮೊಗ್ಗದಲ್ಲಿ?
ಟಿಪ್ಪು ನಗರ.
ಎಲ್ಲಿ?
ಹ್ಮ್ ಟಿಪ್ಪು ನಗರ ರೈಟ್ ಸೈಡ್ ಎರಡನೇ ಕ್ರಾಸ್.
ತಾವು ಎಷ್ಟು ವರ್ಷದಿಂದ ಈ ಕಾಯಕ ಆ, ಈ ಮನ
ಇಲ್ಲಿ ಎಂಬತ್ತನೇ ಇಸ್ವಿಯಿಂದ.
ಸಾವಿರದ ಒಂಬೈನೂರ ಎಂಬತ್ತೈದು.
ಹಾ, ಎಂಬತ್ತು.
ಇಲ್ಲಿ ಮೊದಲು ನಿಮ್ಮ ಮನೆಯವರು
ಅವ್ರಿಗೆ ಆರಾಮಿಲ್ಲ, ವಯಸ್ಸಾಗಿ.
ಅಲ್ಲ, ಈಗ ಮನೆಯವರು ಅವಾಗ ಈ ಕೆಲಸ ಮಾಡ್ತಾರೆ ಇದೇ ಜಾಗ ಇದೇ ಜಾಗದಲ್ಲಿ.
ಹ್ಮ್ ಅವಾಗ ಹ್ಮ್ ಹ್ಮ್ ಇದೇ ಜಾಗದಲ್ಲಿ ಮಾಡ್ತಾ ಇದ್ರು. ಇವಾಗ ಕೆಲ್ಸ ಮಾಡಕ್ ಆಗಲ್ಲ, ಕೆಲ್ಸ ಕೈ ಬಿಟ್ಟಿದ್ದಾರೆ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಇಲ್ಲಿ ಕೆಲಸ ಮಾಡಕ್ ಶುರು ಮಾಡಿದ್ರಿ?
ಯಾರು? ನಾನ ಅವಾಗಿಂದಲೂನು ಅವ್ರು ಇರ್ಬೇಕಿದ್ರೇನು ಬರ್ತಿದ್ದೆ ಲೇಟ್ ಆಗಿ. ಈಗ ಅವ್ರ ಕೆಲ್ಸ ನಿಂತು ಅವ್ರು ಬಿಟ್ಟೆ ಒಂದ್ ಇಪ್ಪತ್ತು ವರ್ಷ ಆಗೋಯ್ತು, ಇಪ್ಪತ್ತು ವರ್ಷ ಮೇಲೆ ಆಯ್ತು ಅವರು ಬಿಟ್ಟಿದ್ದು. ಕೆಲ್ಸ ಬಿಟ್ಟಿದ್ದು ಎಷ್ಟು ಅಂತಂದ್ರ ತೊಂಬತ್ತು ತೊಂಬತ್ತ ಐದರಲ್ಲಿ, ಹಾ ತೊಂಬತ್ತೈದರಲ್ಲೇ ಬಿಟ್ಟಿದ್ದವ್ರು ಕೆಲ್ಸ. ಅಷ್ಟ್ರ ಮೇಲೆ ನಾನೇ ಕಂಟಿನ್ಯೂ ತೊಂಬತ್ತೈದರಿಂದ. ತೊಂಬತ್ತೈದು ಅಂದ್ರನ ಲಾಸ್ಟ್ ತಿಂಗಳಿಗೆ ಅವ್ರ ಕೆಲ್ಸ ಬಿಟ್ರು. ಅವಾಗಿಂದ ನಾನೇ ನಿಂತ್ಕೊಂಡ್ ಮಾಡ್ತಾ ಇರೋದು, ಅವ್ರಿಗೆ ಮಾಡಕ್ ಆಗಲ್ಲ.
ಈಗ ಎಷ್ಟು ವಯಸ್ಸು ನಿಮಗೆ?
ಅರವತ್ತೆರಡು.
ಅರವತ್ತೆರಡ.
ಹ್ಮ್
ನಲ್ವತ್ತು ವರ್ಷ ಅಂದ್ರೆ ನೀವು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಅವಾಗ ನೀವು ನಿಮ್ಮ ಯಜಮಾನರ ಜೊತೆಗೆ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಶುರು ಮಾಡಿದ್ರಿ.
ಹಾ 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 ಹ್ಮ್ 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 ಚಿಕ್ಕ ಚಿಕ್ಕ ವಯಸ್ಸು.
ಆ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಮನೆಯವರಿಗೆ ಸಾಥ್ ಕೊಟ್ಕೊಂಡು ಬಂದು ಅಲ್ಲ.
ಹಾ ಹಾ ಸ್ವಲ್ಪ ಒಂದ್ ಹತ್ತು ಹನ್ನೊಂದ್ ಗಂಟೆಗೆ ಬಂದು ಸ್ವಲ್ಪ ಹೊತ್ತಿದ್ದು ಹೋಗ್ಬಿಡ್ತಿದ್ದೆ ನಾನು. ಆದ್ರೆ ಅವ್ರ ಜೊತೆಯಲ್ಲಿ ಕೆಲ್ಸ ಮಾಡ್ತಿದ್ದೆ, ಕಂಟಿನ್ಯೂ ಆಗಿರ್ತಿದ್ದೆ ಅಲ್ಲ.
ಇವತ್ತಿನ ಕಾಲಮಾನದ ಮಕ್ಕಳಿಗೆ ಅಂದ್ರೆ ಇವತ್ತು ನಮ್ಗೆ ಆ ಕೆಲಸ ಬೇಡ, ಈ ಕೆಲಸ ಬೇಡ, ಆಮೇಲೆ ನಮ್ಗೆ ಜೀವನನೇ ಬೇಡ ಆ ಅನ್ನುವ ಇವತ್ತಿನ ಕಾಲಘಟ್ಟದ ಯುವಕರಿಗೆ, ಯುವತಿಯರಿಗೆ, ಅಂದ್ರೆ ಸಾಕಾಗಿ ಹೋಯ್ತು ನಮ್ ಜೀವನ ಅನ್ನುವರಿಗೆ ನೀವೇನ್ ಸಂದೇಶ ಕೊಡ್ತೀರಮ್ಮ ಕಮಲಮ್ಮ?
ಹ್ಮ್ ಹ್ಮ್ ಇವಾಗ ಸಾಕಾಯ್ತು ಅನ್ನೋರಿಗೆ ನಾನ್ ಏನ್ ನನ್ ನನಗೆ ಆಗಲ್ಲ, ನನ್ ಏನ್ ಕೊಡೋದು, ಏನೋ ನನ್ ಕೈನಲ್ಲಿ ಆಗಿದ್ದು ದುಡ್ಕೊಂಡೋಗಿ ಅವ್ರಿಗೆ ಒಂಚೂರು ಹಾಕ್ ಹಾಕ್ಬೇಕು ಅಷ್ಟೇ.
ಅಲ್ಲ, ಅಂದ್ರೆ ಇವತ್ತಿನ ಮಕ್ಕಳು ನಮ್ ಜೀವನನೇ ಸಾಕು ಅಂತ ಹೇಳಿ ಅವರು ಅಂದ್ರೆ ಇವತ್ತು ಮುಗೀತು ನಮ್ ಜೀವನ ಅನ್ನೋ ಅನ್ನುವ ಮಕ್ಕಳಿಗೆ, ಅಂದ್ರೆ ಇವತ್ತಿನ ಕಾಲಮಾನದ ಮಕ್ಕಳಿಗೆ ನೀವು ಒಬ್ರು ಹಿರಿಯರಾಗಿ ಸ್ವಾಭಿಮಾನದ ಬದುಕು ಸಾಗಿಸ್ತಾ ಇದ್ದೀರಿ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ?
ಹ್ಮ್ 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 ಬದುಕು ಹೇಳ್ತೀವಿ ಅವ್ರು ಏನೇ ನೀವು ದುಡೀರಿ, ಇವಾಗ ಈ ವಯಸ್ಸಿಗೆ ನಾವು ದುಡಿತಾ ಇದೀವಿ, ದುಡ್ದು ನಿಮ್ಗೂ ಅಂತೂ ಅನ್ನ ಕೊಡ್ತಾ ಇದೀವಲ್ಲ, ನೀವು ದುಡೀರಿ, ದುಡ್ಕೊಂಡು ನೀವು ನಾಲ್ಕರಂತೆ ಮುಂದೆ ಬರ್ರಿ, ಸಾಕು ಅನ್ನೋ ಜೀವನ ಇಲ್ಲ ನಿಮ್ದು ಅಂತ ಬುದ್ಧಿ ಮಾತು ಹೇಳ್ತೀವಿ. ಕೇಳ್ಬೇಕಲ್ಲ ಇವಾಗಿನ ಮಕ್ಳು, ಏನ್ ಹೇಳಿದ್ರು ಕೇಳ್ತಾರ. ಈ ವಯಸ್ಸಲ್ಲಿ ನಾವು ದುಡಿಯೋದಿಲ್ವಾ, ನಾವು ದುಡ್ದು ನಿಮ್ಗೆ ಹಾಕ್ತಿವಲ್ಲ, ನೀವು ನಮ್ಮ ಅಜ್ಜಿ ಇಷ್ಟು ವಯಸ್ಸಲ್ಲಿ ದುಡಿತಾರಲ್ಲ, ನಾವು ದುಡಿಬೇಕು ಅನ್ನೋ ಸ್ವಾಭಿಮಾನ ನಿಮ್ಗೂ ಬರ್ಬೇಕು. ಆ ಕಡೆ ಈ ಕಡೆ ಹೋಗ್ಬೇಡ್ರಿ, ದುಡಿಮೆ ಮಾಡ್ರಿ, ಹೋಗ್ರಿ ಕೆಲ್ಸಕ್ ಹೋಗ್ರಿ, ಕಳ್ಳಾಟ ಮಾಡ್ಕೊಂಡು ಸೋಂಬೇರಿ ಬೀಳ್ಬೇಡ್ರಿ, ದುಡಿಮೆ ಮಾಡ್ರಿ. ಇವಾಗ ನಮ್ಮ ಅಜ್ಜಿ ಇಷ್ಟ್ ಮಾಡಿದಾರಲ್ಲ ಅಂತ ನಮ್ ಕೈ ನಡಿಬೇಕಿದ್ರೆ ನೀವು ದುಡಿಮೆ ಮಾಡ್ರಿ. ನಮ್ದೊಂದ್ ಸ್ವಲ್ಪ ಸಾಲ ಐತೆ, ಅದನ್ನು ನಮ್ಮ ನಾವಿರೋವಾಗ್ಲೇನೆ ಸ್ವಲ್ಪ ಬಗೆಹರ್ಸೋಣ ಅಂತ ಬುದ್ಧಿ ಮಾತು ಹೇಳ್ತೀವಿ ಅವರಿಗೆ.